ಕನ್ನಡ ಬೆಳವಣಿಗೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ಸೂಕ್ತ ವೇದಿಕೆಯಾಗಿದ್ದು, ಸಮ್ಮೇಳನದಲ್ಲಿ ಟಿಪ್ಪು ಸುಲ್ತಾನ್ ಬಗ್ಗೆ ವಿಚಾರಗೋಷ್ಠಿಗೆ ಆಗ್ರಹವಾಗ್ತಾ ಇರುವುದು ಅತ್ಯಂತ ಖಂಡನೀಯ ಅಂತ ಬಜರಂಗ ಸೇನೆ ಕರ್ನಾಟಕ ಸಂಘಟನೆಯ ಬಿ ಮಂಜುನಾಥ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತನ್ನ ಆಳ್ವಿಕೆಯಲ್ಲಿ ಕನ್ನಡ ಭಾಷೆಯನ್ನ ಪಕ್ಕಕ್ಕಿಟ್ಟ ಟಿಪ್ಪು ಒಬ್ಬ ಕನ್ನಡ ದ್ವೇಷಿಯಾಗಿದ್ದು ಭಾಷೆಗೆ ದ್ರೋಹ ಬಗೆದಿದ್ದಾನೆ. ಪರ್ಷಿಯನ್ ಭಾಷೆಯನ್ನ ಆಳ್ವಿಕೆಯಲ್ಲಿ ಆಡಳಿತ ಭಾಷೆಯನ್ನಾಗಿರಿಸಿಕೊಂಡಿದ್ದಕ್ಕೆ ಮೈಸೂರು ಅರಮನೆಯ ಪತ್ರಾಗಾರದಲ್ಲಿ ಸಾಕ್ಷ್ಯಗಳಿವೆ ಎಂದರು. ಇಂದು ಕನ್ನಡ ಭಾಷೆಯಲ್ಲಿ ಅವಿತು ಹೋದ ಸರ್ಕಾರ, ಇಲಾಖೆ, ಪಹಣಿ, ಆಸಾಮಿ, ಇನಾಮು, ತೂಪಾನು, ಇರಾದೆ, ಪೇದೆ ಸೇರಿದಂತೆ ನೂರೈವತ್ತಕ್ಕೂ ಹೆಚ್ಚು ಪದಗಳು ಪರ್ಷಿಯನ್ ಭಾಷೆಯ ಪದಗಳಾಗಿದ್ದು, ಇದಕ್ಕೆ ಕಾರಣ ಟಿಪ್ಪು ಸುಲ್ತಾನ್ ಅಂತ ದೂಡಿದ ಅವರು, ಕೆಲ ತಿಳಿಗೇಡಿಗಳು ಟಿಪ್ಪು ವಿಚಾರಗೋಷ್ಠಿಗೆ ಆಗ್ರಹಿಸಿದ್ದು, ಯಾವುದೇ ಕಾರಣಕ್ಕೂ ಗೋಷ್ಠಿಗೆ ಜಿಲ್ಲಾಡಳಿತ ಅವಕಾಶ ಮಾಡಿಕೊಡದಂತೆ ಮನವಿ ಮಾಡಿದರು.
ಇಂತಹ ಕನ್ನಡ ವಿರೋಧಿ ಟಿಪ್ಪು ಸುಲ್ತಾನನ ಒಂದು ಗೋಷ್ಠಿನ ಇಟ್ಕೊಳ್ಬೇಕು ಅಂತ ಕರೀತಾ ಇರುವಂಥದ್ದು ಇದು ಕನ್ನಡ ವಿರೋಧಿ ನಿಲುವು. ಹಾಗೆ ಮೈಸೂರು ಮಹಾರಾಜರ ಬಳಿ ಕುದುರೆಯನ್ನು ಸಾಕ್ಲಿಕ್ಕೋಸ್ಕರ ಬಂದಂಥ, ದೇವನಹಳ್ಳಿಯಿಂದ ಕುದುರೆ ನೋಡ್ಕೊಳ್ಳಿಕ್ಕೋಸ್ಕರ ಬಂದಂಥ ಹೈದರಾಲಿ ಮೈಸೂರು ಮಹಾರಾಜರನ್ನ ಕತ್ತಲಲ್ಲಿಟ್ಟು ಒಂದು ಡಿಫ್ಯಾಕ್ಟೋ ರಾಜನಾಗಿ ಸುಮಾರು ಎಪ್ಪತ್ತು ವರ್ಷಗಳಿಗೂ ಹೆಚ್ಚು ಕಾಲ ತನ್ನ ರಾಜನಾಗಿ ಮೆರೀತಾನೆ. ಒಬ್ಬ ರಾಜದ್ರೋಹಿ ಹೌದು. ಅಷ್ಟೇ ಅಲ್ಲ, ಮಂಡ್ಯ ಮತ್ತು ಶ್ರೀರಂಗಪಟ್ಟಣ ಕೇರಳದ ಭಾಗಗಳಲ್ಲಿ ಹತ್ತಾರು ದೇವಾಲಯಗಳನ್ನು ಹೊಡೆದು ಹಾಕಿ ಅಲ್ಲಿ ಮಸೀದಿ ನಿರ್ಮಾಣ ಮಾಡಿ ಲಕ್ಷಾಂತರ ಹಿಂದೂಗಳನ್ನು ಮತಾಂತರ ಮಾಡಿ ಇವತ್ತು ಕೇರಳದಲ್ಲಿ ಇವತ್ತೇನಾದರೂ ಸುಮಾರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಪರ್ಸೆಂಟ್ ಮುಸಲ್ಮಾನರ ಸಂಖ್ಯೆ ಆಗಬೇಕಾದ್ರೆ ಅಪ್ ಟು ದಾವಣಗೆರೆವರೆಗೂ ಇವತ್ತೇನಾದರೂ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮುಸಲ್ಮಾನರ ಸಂಖ್ಯೆ ಹೆಚ್ಚಾಗಲಿಕ್ಕೆ ಅವತ್ತು ಟಿಪ್ಪು ಸುಲ್ತಾನ್ ಕಾರಣ. ದೊಡ್ಡ ಪ್ರಮಾಣದ ಮತಾಂತರ ಮತ್ತು ಸಾವಿರಾರು ಹಿಂದೂಗಳನ್ನು ಕೊಂದಂಥ ಹಿಂದೂ ವಿರೋಧಿ ಟಿಪ್ಪು ಸುಲ್ತಾನನ ಗೋಷ್ಠಿಯನ್ನೇನಾದರೂ ಇಟ್ಟುಕೊಂಡಲ್ಲಿ ಅದನ್ನು ಬಜರಂಗ ಸೇನೆ ಮತ್ತು ಎಲ್ಲ ಹಿಂದೂ ಸಂಘಟನೆಗಳು ಅತ್ಯಂತ ಉಗ್ರವಾಗಿ ಖಂಡಿಸ್ತೀವಿ. ಯಾವುದೇ ಕಾರಣಕ್ಕೂ ಗೋಷ್ಠಿ ನಡೆಯೋದಕ್ಕೆ ಬಿಡೋದಿಲ್ಲ. ನಮಗೆ ಗೋಷ್ಠಿ, ಎಲ್ಲ ಗೋಷ್ಠಿಗಳು ಅತ್ಯಂತ ಚೆನ್ನಾಗಿ ನಡೆಯಬೇಕು. ಮಂಡ್ಯದಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಕಾರ್ಯಕ್ರಮ ಆಗಬೇಕು ಅನ್ನುವಂಥ ಆಶೆ ಇದೆ. ನಾವೆಲ್ಲರೂ ಕೈ ಜೋಡಿಸ್ತೀವಿ. ಆದರೆ ಇಂತಹ ಒಂದು ಅಸಂಬದ್ಧ ಏನಾದರೂ ಕಾರ್ಯಕ್ರಮಗಳನ್ನ ಜೋಡಿಸ್ಕೊಂಡ್ರೆ ಅದರ ಬೆಲೆಯನ್ನು ಖಂಡಿತ ಸರ್ಕಾರ ತೆರಬೇಕಾಗುತ್ತೆ. ಜಿಲ್ಲಾ ಆಡಳಿತ ಮತ್ತು ಕಸಾಪದ ಅಧ್ಯಕ್ಷರಲ್ಲಿ ಕೈ ಮುಗಿದು ಮನವಿ ಮಾಡ್ತಾಯಿದ್ವಿ, ದಯವಿಟ್ಟು ಇಂಥ ತಿಳಿಗೇಡಿಗಳ ಒಂದು ಯಾವುದೇ ಒಂದು ಅವರ ಮನವಿಯನ್ನು ಸ್ವೀಕಾರ ಮಾಡಬೇಡಿ ಅಂತೇಳಿ. ಹಾಗೆ ಇದಕ್ಕೆ ಸಂಬಂಧಪಡದೇ ಇರೋದು ಎರಡನೇದು ಒಂದು ಜಿಲ್ಲಾ ಆಡಳಿತಕ್ಕೆ ನಾವೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಕಸಾಪದ ಈ ಒಂದು ಸಮಿತಿಗಳಲ್ಲಿ ತಮಗೆ ಬೇಕಾದವರು ಮಾತ್ರ ಹಾಕೊಂಡಿದ್ದಾರೆ, ಅದು ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಯಾವುದೇ ಒಬ್ಬನೇ ಒಬ್ಬ ಹಿಂದೂ ಸಂಘಟನೆ ಕಾರ್ಯಕರ್ತನ ಹಾಕೊಂಡಿಲ್ಲ. ಇವತ್ತು ನಾಡು ನುಡಿಗೋಸ್ಕರ, ಜಲಕ್ಕೋಸ್ಕರ, ಇವತ್ತಿನ ಸ್ಥಳೀಯ ಸಮಸ್ಯೆಗೋಸ್ಕರ ಹಿಂದೂ ಸಂಘಟನೆಗಳು ಅವಿರತವಾಗಿ ಕೆಲಸ ಮಾಡ್ತಾವೆ. ಆದರೆ ಹಿಂದೂ ಸಂಘಟನೆಗಳನ್ನು ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದ್ದಾರೆ. ನಮಗೇನು ಅದ್ರ ತೊಂದರೆ ಇಲ್ಲ. ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಭಾಗವಹಿಸ್ತೀವಿ, ನಮ್ಗೆ ಯಾವುದೇ ಫಲಾಪೇಕ್ಷೆ ಇಲ್ಲ. ಕಾರ್ಯಕ್ರಮವನ್ನು ನಾವೆಲ್ಲರೂ ಕೈ ಜೋಡಿಸಿ ನಮ್ಮ ಶಕ್ತಿ ಮೀರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ವೈಎಚ್ ಹರ್ಷ, ನಗರಾಧ್ಯಕ್ಷ ಆರ್ ಚೇತನ್ ಕುಮಾರ್, ಶಿವು, ಅನಿಲ್ ಜೆ ಇತರರು ಹಾಜರಿದ್ದರು.